ಎಲ್ರಿಗೂ ನಮಸ್ಕಾರ ರೀ. ಅಪ್ಪಾಜಿ ಅಡುಗೆ ಮನೆ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಎಲ್ಲರಿಗೂ ಸ್ವಾಗತ ರೀ. ಇವತ್ತಿನ ರೆಸಿಪಿ ಭಾಳ ಹೆಲ್ದಿ ರೆಸಿಪಿ ರೀ. ಯಾಕಂದ್ರೆ ಮೆಂತ್ಯ ಸೊಪ್ಪು ತುಂಬಾ ಹೆಲ್ತಿಗೆ ಒಳ್ಳೇದ್ರಿ. ಹಾಗಾಗಿ ಇವತ್ತು ಮೆಂತ್ಯ ಸೊಪ್ಪನ್ನ ಬಳಸಿ ಒಂದು ಸಿಂಪಲ್ ಆಗಿ ರೈಸ್ ಬಾತ್ ಮಾಡಕತ್ತೇನೆ ರೀ. ಮೆಂತ್ಯ ಸೊಪ್ಪನ್ನು ಬಳಸ್ಕೊಂಡು ನಾವು ನಾನಾ ವಿಧದೊಳಗೆ ರೈಸ್ ಬಾತ್ಗಳನ್ನ ಮಾಡ್ಬೋದು ರೀ. ಆದರೆ ಇವತ್ತು ನಾನು ತುಂಬಾ ಸಿಂಪಲ್ಲಾಗಿ ರೈಸ್ ಬಾತ್ ಮಾಡಕತ್ತೇನೆ ರೀ. ಹಾಗಿದ್ರೆ ಈ ಮೆಂತ್ಯ ರೈಸ್ ಬಾತ್ನ ಮಾಡೋದು ಹೆಂಗೆ, ಇದಕ್ಕೆ ಏನೇನು ಪದಾರ್ಥಗಳು ಬೇಕು ಒಂದು ಸಾರಿ ನೋಡ್ಕೊಂಬಿಡ್ರಿ. ಮೆಂತ್ಯ ರೈಸ್ ಮಾಡ್ಬೇಕಂದ್ರೆ ತುಪ್ಪ ಇರಲೇಬೇಕು ರೀ. ತುಪ್ಪ ಇದ್ರೆ ಭಾಳ ಟೇಸ್ಟ್ ಕೊಡ್ತೈತ್ರಿ. ಹಂಗಾಗಿ ಒಂದು ಎರಡು ಸ್ಪೂನಷ್ಟು ತುಪ್ಪ, ಒಂದು
ಕಟ್ಟು ಮೆಂತ್ಯ ಸೊಪ್ಪನ್ನ ನೀಟಾಗಿ ವಾಶ್ ಮಾಡಿ ಇಟ್ಕೊಂಡೇನ್ರಿ.
ಒಂದೂವರೆ ಬೌಲಷ್ಟು ಅಕ್ಕಿ, ಹಂಗೆ ಒಂದು ಪೇಸ್ಟ್ ರೆಡಿ ಮಾಡ್ಕೋಬೇಕಾಕತ್ರಿ. ಅದಕ್ಕೆ ನಾನು ಶುಂಠಿ, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು, ಹಂಗೆ ತೆಂಗಿನಕಾಯಿ ಪೀಸಸ್ ಹಾಕೊಂಡ್ರಿ. ಸ್ವಲ್ಪ ಆದ್ರೆ ಸಾಕಾಕೈತಿ, ಭಾಳ ಏನು ಬೇಕಾಗಂಗಿಲ್ಲ. ಆಮೇಲೆ ಒಂದು ಸ್ವಲ್ಪ ಬಟಾಣಿ ಕಾಳು, ಟೊಮೊಟೊ ಹಣ್ಣು, ಉಪ್ಪು, ಹಂಗೆ ಒಂದು ಮಸಾಲೆ ಐಟಮ್ ಬೇಕಾಗ್ತ್ರಿ. ಪಲಾವ್ ಎಲೆ, ಹಾಗೆ ಒಂದು ಸ್ವಲ್ಪ ಚಕ್ಕೆ, ಏಲಕ್ಕಿ, ಲವಂಗ, ಚಕ್ರ ಮೊಗ್ಗು, ಹಾಗೆ ಒಂದು ಸ್ವಲ್ಪ ಸೋಂಪು ಕಾಳು ತೊಗೊಂಡೇನ್ರಿ. ಸೋಂಪು ಕಾಳು ಹಾಕೋದ್ರಿಂದ ಒಳ್ಳೆ ಟೇಸ್ಟ್ ಸಿಗ್ತೈತಿ. ಸ್ವಲ್ಪ ಎಣ್ಣೆ, ಹಂಗೆ ಒಂದು ಸ್ವಲ್ಪ ಕರಿಬೇವು, ಈರುಳ್ಳಿ, ಇಷ್ಟು ಸಿಂಪಲ್ ಇಂಗ್ರೀಡಿಯೆಂಟ್ಸ್, ಜಾಸ್ತಿ ಏನು ಇರಂಗಿಲ್ಲ ರೀ ಇದ್ರೊಳಗೆ. ಈಗ ಇದನ್ನು ಹೆಂಗೆ ಮಾಡೋದು ಅಂಥೇಳಿ ಸಂಕ್ಷಿಪ್ತವಾಗಿ ತೋರಿಸ್ಬಿಡ್ತೇನೆ ರೀ. ಮೊದಲಿಗೆ ನಾನಿಲ್ಲಿ ಒಂದು ಮಿಕ್ಸಿ ಜಾರ್ ತೊಗೊಂಡೇನಿ ರೀ. ಒಂದು ಮಸಾಲೆ ರೆಡಿ ಮಾಡ್ಕೋಬೇಕನ್ನಲ್ರಿ. ಅದಕ್ಕೆ ನಾನಿಲ್ಲಿ ಒಂದು ಐದರಿಂದ ಆರು ಹಸಿಮೆಣ್ಸಿನ್ಕಾಯಿ ತೊಗೊಂಡ್ರೆ, ನಿಮ್ಮ ಖಾರಕ್ಕೆ ಅನುಗುಣವಾಗಿ ನೀವು ಹಸಿಮೆಣ್ಸಿನ್ಕಾಯಿ ತೊಗೊಳ್ರಿ. ಹಂಗೆ ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ ಮತ್ತು ಶುಂಠಿ, ತೆಂಗಿನಕಾಯಿ ಪೀಸಸ್ಸು ಹಾಕ್ಕೊತೀನಿ ರೀ. ತೆಂಗಿನಕಾಯಿ ಪೀಸಸ್ ಹಾಕೋದ್ರಿಂದ ನಾನು ಹೇಳಿದ್ನಲ್ರಿ, ತುಂಬಾ ಒಂದು ಡಿಫ್ರೆಂಟ್ ಟೇಸ್ಟ್ ಚೆನ್ನಾಗಿರ್ತೈತೆ ರೀ. ನೀವು ತುರಿದಾರ ಹಾಕೋಬೋದು, ಇಲ್ಲ ಈ ಥರ ಪೀಸ್ ಮಾಡಿದ್ರೆ ಹಾಕೋಬೋದು ರೀ. ಹಸಿ ಕೊಬ್ಬರಿ ಪೀಸಸ್ನ ನಾನು ತೊಗೊಂಡೇನಿ ರೀ. ಇದಿಷ್ಟನ್ನು ಹಾಕಿ ಇದಕ್ಕೆ ಒಂದು ಸ್ವಲ್ಪ ನೀರು ಹಾಕಿ ಇದನ್ನು ಒಳ್ಳೆ ಪೇಸ್ಟ್ ಮಾಡ್ಕೊಂಬಿಡೋಣ ರೀ ನೈಸಾಗಿ. ಹಂಗೆ ನಾನೀಗ ಒಂದು ಕುಕ್ಕರ್ ಇಟ್ಕೊಂಡ್ರಿ. ಆ ಕುಕ್ಕರ್ ಒಳಗೆ ನಾನಿಲ್ಲಿ ಒಂದು ಸ್ಪೂನಷ್ಟು ತುಪ್ಪ ಹಾಕೀನಿ. ತುಪ್ಪ ಇದ್ರೆ ಮೆಂತ್ಯ ರೈಸ್ ಬಾತು ಕಹಿ ಕಡಿಮೆ ಆಕತಿ, ಟೇಸ್ಟ್ ಚೆನ್ನಾಗಿ ಕೊಡ್ತೈತೆ ರೀ. ನಿಮ್ಗೆ ಇಲ್ಲ ಅನ್ನೋ ಹಾಗಿದ್ರೆ ನೀವು ಎಣ್ಣೆ ಹಾಕ್ಕೊಂಡು ಮಾಡ್ಕೊಳ್ರಿ. ಇದಕ್ಕೆ ನಾನು ಇನ್ನೂ ಒಂದು ಟಿಪ್ಸನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ. ಹಂಗೆ ಒಂದು ಎರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡೇನಿ ರೀ. ಎಣ್ಣೆ ತುಪ್ಪ ಚೆನ್ನಾಗಿ ಕಾಯಬೇಕು. ಎಣ್ಣೆ ತುಪ್ಪ ಚೆನ್ನಾಗಿ ಕಾದ್ಮೇಲೆ ಇದಕ್ಕೆ ಸ್ಪೈಸಸ್ ಹಾಕೊಂಬಿಡೋಣ ರೀ. ಮಸಾಲೆ ಐಟಮ್ಗಳು ಹಾಕ್ಕೊಂಡು ಇದನ್ನ ಒಂದು ಎರಡು ಸೆಕೆಂಡ್ ಫ್ರೈ ಮಾಡ್ಕೊಳ್ಳೋಣ ರೀ. ಒಂದು ಎರಡು ಸೆಕೆಂಡ್ ಫ್ರೈ ಮಾಡ್ಕೊಳ್ಳೋದ್ರಿಂದ ಇದು ಒಂದು ಸ್ವಲ್ಪ ಅರೋಮ ಬರ್ತೈತೆ ರೀ, ಚೆನ್ನಾಗಿ ಅರೋಮ ಬಿಡಬೇಕು. ಆ ನಂತರ ಇದಕ್ಕೆ ಎರಡು ಮೀಡಿಯಮ್ ಸೈಜ್ ಈರುಳ್ಳಿ ಮತ್ತು ಸ್ವಲ್ಪ ಕರಿಬೇವು, ಹಂಗೆ ಒಂದು ಎರಡು ಮೀಡಿಯಮ್ ಸೈಜ್ದು ಟೊಮೊಟೊ ಹಣ್ಣು, ಹಾಗೆ ಹಸಿ ಬಟಾಣಿ ತೊಗೊಂಡಿದ್ದು ನೋಡಿರಿ. ಅದನ್ನ ಹಾಕೊಂಡು ಹಸಿ ಬಟಾಣಿ ಇಲ್ಲ ಅಂದರೆ ನೀವು ರಾತ್ರಿನ ಬಟಾಣಿ ನೆನೆಸಿಟ್ಟು ಕೂಡ ನೀವು ಯೂಸ್ ಮಾಡ್ಕೋಬೋದು. ಯಾಕಂದ್ರೆ ನಾವು ಕುಕ್ಕರ್ನಾಗ ವಿಸಿಲ್ ಹೊಡ್ಸ್ಕೊತೀವಿ ನೋಡಿರಿ, ಹಾಗಾಗಿ ಬೆಂದು ಬಿಡ್ತೈತಿ. ನಾನಿಲ್ಲಿ ಹಸಿ ಬಟಾಣಿ ತೊಗೊಂಡು ಇಷ್ಟನ್ನು ಹಾಕಿ ಒಂದು ಸಾರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಈಗ ಸಪ್ ಸಪ್ರೇಟಾಗಿ ಏನು ಬೇಯಿಸಂಗಿಲ್ಲ, ಯಾಕಂದ್ರೆ ಕುಕ್ಕರ್ ಒಳಗೆ ವಿಸಿಲ್ ಹೊಡ್ಸ್ಕೊಂಬಿಡ್ತೀವಿ ನೋಡಿರಿ, ಎಲ್ಲ ಚೆನ್ನಾಗಿನೇ ಬೇಯ್ತೈತಿ. ಇದನ್ನ ಚೆನ್ನಾಗಿ ಒಂದು ಎರಡರಿಂದ ಒಂದು ಮೂರು ನಿಮಿಷ ಚೆನ್ನಾಗಿ ಎಣ್ಣೆ ಒಳಗೆ ಫ್ರೈ ಮಾಡಿಕೊಂಡು ಆಮೇಲೆ ಇದಕ್ಕೆ ನಾವು ರುಬ್ಬಿಟ್ಕೊಂಡಿರ್ತಕ್ಕಂಥ ಮಸಾಲೆನ ಹಾಕ್ಕೊಂಡು ಸ್ವಲ್ಪ ಮಿಕ್ಸಿ ಜಾರ್ನ ತೊಳ್ಕೊಂಡು ನೀರನ್ನು ಕೂಡ ಹಾಕ್ಕೊಂಡ್ಬಿಡ್ತೀನಿ ರೀ. ಈಗ ಇದಿಷ್ಟನ್ನು ಹಾಕ್ಕೊಂಡು ಇದು ಒಂದು ಒಳ್ಳೆ ಕುದಿ ಬರ್ಬೇಕು ರೀ. ಅಂದ್ರೆ ಹಸಿ ಹಸಿ ಸ್ಮೆಲ್ ಏನೈತೆ ನೋಡ್ರಿ, ಅದೆಲ್ಲ ಹೋಗಬೇಕು. ಅಂದರೆ ಇದನ್ನು ಮಿನಿಮಮ್ ಒಂದು ಮೂರರಿಂದ ನಾಲ್ಕು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ರೀ. ನಿಮ್ಗೆ ಒಳ್ಳೆ ಕುದಿ ಬರ್ತೈತೆ ರೀ, ಕಲರ್ನು ಕೂಡ ಚೇಂಜ್ ಆಗಿರೋ ಥರ ಫೀಲ್ ನಿಮ್ಗೆ ಇರ್ತೈತೆ ನೋಡ್ರಿ. ಈಗ ಒಳ್ಳೆ ಕುದಿ ಬಂದೈತಿ. ಈ ಮೂಮೆಂಟ್ನಾಗ ಇದಕ್ಕೆ ನಾನು ಅಕ್ಕಿ ಹಾಕ್ಕೊತೀನಿ ರೀ. ತೊಳೆದಿರ್ತಕ್ಕಂಥ ಅಕ್ಕಿ ಹಾಕ್ಕೊಂಡೇನಿ, ನಾನೇನು ಅಕ್ಕಿ ನೆನೆಸಿಟ್ಟಿಲ್ಲ. ಅಕ್ಕಿ ಹಾಕೊಂಬನ್ನು ಒಂದು ಎರಡು ಸಾರಿ ನೀಟಾಗಿ ವಾಶ್ ಮಾಡ್ಕೊಂಡೇನಿ. ಅದನ್ನೇನು ಕುದಿಯಾಕೆ ಬಿಟ್ಟಿದ್ನಲ್ಲ, ಆ ಕುದಿಯೋ ಮೂಮೆಂಟ್ನಾಗ ನಾನು ಇದನ್ನ ಎರಡು ಸಾರಿ ನೀಟಾಗಿ ವಾಶ್ ಮಾಡ್ಕೊಂಡೇನಿ ರೀ. ಈಗ ಅಕ್ಕಿನೆಲ್ಲ ಇದಕ್ಕೆ ಹಾಕ್ಕೊಂಡು ಈ ಅಕ್ಕಿನೂ ಕೂಡ ಇದ್ರೊಳಗೆ ಚೆನ್ನಾಗಿ ಫ್ರೈ ಆಗಬೇಕು. ನಾವು ಯಾವ್ದು ಪಲಾವು, ರೈಸ್ ಬಾತ್ ಏನೇ ಮಾಡಲಿ ಅಕ್ಕಿನೂ ಕೂಡ ನಾವು ಚೆನ್ನಾಗಿ ಫ್ರೈ ಮಾಡ್ಕೊಂಡ್ವಿ ಅಂತಂದ್ರೆ ನಮಗೆ ಪಲಾವು ಉದುರುದ್ರಾಗಿ ಬರ್ತೈತಿ, ಭಾಳ ಟೇಸ್ಟಿಯಾಗಿನೂ ಬರ್ತೈತೆ ರೀ. ಈಗ ನಾನು ಇದನ್ನ ಒಂದು ಎರಡು ಮೂರು ನಿಮಿಷ ಚೆನ್ನಾಗಿ ಅದ್ರೊಳಗನ ಫ್ರೈ ಮಾಡ್ಕೊತೀನಿ, ಎಣ್ಣೆ ಮಸಾಲೆ ಜೊತೆಗೇನ ಫ್ರೈ ಮಾಡ್ಕೊತೀನಿ ರೀ. ಆಮೇಲೆ ಇದಕ್ಕೆ ನೀರು ಹಾಕ್ಕೊಂಬಿಡೋಣ. ಈಗ ಇದಕ್ಕೆ ನಾನು ನೀರು ಎಷ್ಟು ಹಾಕ್ಕೊಂತೀನಿ, ಒಂದೂವರೆ ಲೋಟಕ್ಕೆ ನಾನು ಎರಡೂವರೆ ಗ್ಲಾಸಷ್ಟು ನೀರು ಹಾಕ್ಕೊತೀನಿ ರೀ. ಒಳ್ಳೆ ಪರ್ಫೆಕ್ಟ್ ಮೆಜರ್ಮೆಂಟ್ ಒಳಗೆ ನಾನು ನಿಮ್ಗೆ ತೋರಿಸ್ತೇನೆ ರೀ. ನಾನು ಏನು ಗ್ಲಾಸ್ ಅಳತೆ ತೊಗೊಂಡಿರ್ತೇನೆ ನೋಡಿರಿ, ಅದೇ ಗ್ಲಾಸ್ ಒಳಗೆ ಎರಡೂವರೆ ಗ್ಲಾಸಷ್ಟು ನೀರು ಹಾಕ್ಯಂತೇನೆ ರೀ. ಇಷ್ಟು ಹಾಕಿ ಇದನ್ನು ಈಗ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಮಿಕ್ಸ್ ಮಾಡಿಕೊಂಡು ಇದ್ರದ್ದು ಲಿಡ್ ಕ್ಲೋಸ್ ಮಾಡಿ ಒಂದು ಕುದಿ ಬರೋಕೆ ಬಿಡೋಣ ರೀ. ಅದಕ್ಕಿಂತ ಮುಂಚೆ ಸಾರಿ ಉಪ್ಪು ಹಾಕೋದು ಮರ್ತೆ, ಉಪ್ಪು ಹಾಕ್ಕೊತೀನಿ ರೀ. ಹಂಗೆ ಅದ್ರ ಜೊತೆಗೆ ಸ್ವಲ್ಪ ಬೆಲ್ಲ ಆ್ಯಡ್ ಮಾಡ್ಕೊತೀನಿ. ಇದನ್ನು ನಾನು ವೀಡಿಯೋದೊಳಗೆ ರೆಸಿಪೀಸ್ಗಳನ್ನ ತೋರಿಸುವಾಗ ಸ್ಕಿಟ್ಟಾಗಿ ಹೋಗಿತ್ತು, ಸಾರಿ ರೀ. ಸ್ವಲ್ಪ ಬೆಲ್ಲ ಹಾಕ್ಕೊಂಡು ಈಗ ಬೆಲ್ಲ ಹಾಕೋದ್ರಿಂದ ಅದ್ರದ್ದು ಕಹಿ ಅಂಶ ಕಡಿಮೆ ಆಕತಿ. ಬ್ಯಾಡ ಅನ್ನೋರು ಸ್ಕಿಪ್ ಮಾಡಿರಿ, ನಮ್ಗೆ ಇಷ್ಟ ಆಗಲ್ಲ ಬೆಲ್ಲ ತಿನ್ನೋ ಅಂತಾರೆ ಅನ್ನೋರು ಸ್ಕಿಪ್ ಮಾಡಿರಿ. ತುಪ್ಪ ಹಾಕಿರ್ತೀವಿ ನೋಡಿರಿ, ತುಪ್ಪ ಹಾಕೋದ್ರಿಂದನೂ ಕೂಡ ಕಹಿ ಕಡಿಮೆ ಆಕತಿ. ಬಟ್ ಮಕ್ಕಳು ಅಷ್ಟು ಜಾಸ್ತಿ ಕಹಿ ಅಂತ ಅನ್ಸಿದ್ರೆ ಇಷ್ಟಪಡೋಂಗಿಲ್ಲ, ಹಾಗಾಗಿ ಒಂದು ಸ್ವಲ್ಪ ಬೆಲ್ಲ ಯೂಸ್ ಮಾಡಿದ್ರೆ ಚೆನ್ನಾಗಿರ್ತೈತಿ. ಈಗ ಇದ್ರದ್ದು ಲಿಡ್ ಕ್ಲೋಸ್ ಮಾಡಿ ಒಂದು ಕುದಿ ಬರೋಕೆ ಬಿಡೋಣ ನೋಡಿ, ಒಳ್ಳೆ ಒಂದು ಕುದಿ ಬರಾಕತ್ತೈತಿ. ಒಂದು ಕುದಿ ಬಂದಮೇಲೆ ಇದಕ್ಕೆ ನಾನು ಮೆಂತ್ಯ ಸೊಪ್ಪು ಹಾಕ್ತೀನಿ ರೀ. ಮೊದಲು ಮೆಂತ್ಯ ಸೊಪ್ಪು ಹಾಕಬೇಡ್ರಿ, ಭಾಳ ಕಹಿ ಬಿಟ್ಬಿಡ್ತೈತಿ. ಲಾಸ್ಟ್ನಾಗ ನೀವು ಮೆಂತ್ಯ ಸೊಪ್ಪು ಹಾಕ್ರಿ. ಮೆಂತ್ಯ ಸೊಪ್ಪು ಹಾಕಿ ಜಸ್ಟ್ ಒಂದು ಮಿಕ್ಸ್ ಮಾಡಿ ಒಂದೇ ಒಂದು ವಿಸಿಲ್ ಕೂಗ್ಸಿದ್ರೆ ಪಲಾವು ಉದುರು ಉದುರಾಗಿ ರೆಡಿ ಆಗುತ್ತೆ ರೀ. ಒಂದು ವಿಸಿಲ್ ಕೂಗ್ಸಿದ ಮೇಲೆ ಪೂರ್ತಿ ಅದು ವಿಸಿಲ್ ಕೋಲ್ಡ್ ಆಗ್ಬೇಕು, ಅಲ್ಲಿ ತನಕ ಬಿಡ್ಬೇಕ್ರಿ. ಮತ್ತು ಒಂದು ವಿಸಿಲ್ ಕೂಗಿಸಿ ನಿಮ್ಗೆ ಅವಸರ ಇತ್ತಂತ ವಿಸಿಲ್ ಎತ್ತಿದ್ರಿ ಅಂತಂದ್ರೆ ಒಳಗೆ ಅನ್ನ ಸ್ವಲ್ಪ ಗಂಡು ಗಂಡನಂಗೆ ಇರ್ತೈತಿ, ಅದ್ರೊಳಗನ ಚೆನ್ನಾಗಿ ಅದು ಅಳ್ಕೊಂತಂದ್ರೆ ಪಲಾವು ಕರೆಕ್ಟಾಗಿ ಬರ್ತೈತೆ ರೀ. ಈಗ ನೋಡಿರಿ ಎಷ್ಟು ಚೆನ್ನಾಗಿ ಬಂದೈತೆ ಅಂಥೇಳಿ, ಪರ್ಫೆಕ್ಟಾಗಿ ಉದುರು ಉದುರಾಗಿ ನಮ್ಮದು ಮೆಂತ್ಯ ರೈಸ್ ಬಾತು ರೆಡಿ ಆಗೈತಿ. ಇದನ್ನ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಡ್ತೇನೆ ರೀ. ನನಗಿದು ಪಾತ್ರೆ ಸಣ್ಣದಾಗೈತಿ, ಮಿಕ್ಸ್ ಮಾಡ್ಕೊಳಕ್ಕೆ ಸರಿ ಆಗಂಗಿಲ್ಲ, ಕೆಳಗೆ ಚೆಲ್ಲಿ ಹೋಗತ್ತೆ ಅಂಥೇಳಿ ನನಗೆ ಇದನ್ನ ಇನ್ನೊಂದು ದೊಡ್ಡ ಪಾತ್ರೆಗೆ ಹಾಕ್ಕೊಂಡು ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೊಂಡ್ಬಿಡ್ತೇನೆ ರೀ. ಪರ್ಫೆಕ್ಟಾಗಿ ಉದುರು ಉದುರಾಗಿ ಬಂದೈತ್ರಿ. ನಾನು ಹೇಳೋ ಥರ ಟಿಪ್ಸ್ಗಳನ್ನ ನೀವು ಫಾಲೋ ಮಾಡಿದ್ರೆ ನೀವು ಮಾಡೋ ಅಡುಗೆ ಪ್ರತಿಯೊಂದು ಅಡುಗೆನೂ ಭಾಳ ಚೆನ್ನಾಗಿರ್ತೈತೆ ರೀ. ಫಸ್ಟ್ ಟೈಮ್ ಮಾಡೋಕೆ ಕುಂತವ್ರಿಗಂತೂ ಭಾಳ ಹೆಲ್ಪ್ ಆಕೈತಿ ನನ್ನ ವೀಡಿಯೋಸ್ ಅಂತ ನಾನು ಅಂದ್ಕೊಂಡೇನಿ. ನಿಮ್ಗೆ ಹೆಂಗೆ ಅನಿಸ್ತೈತಿ? ನಿಮ್ಗೆ ಒಂದು ವೇಳೆ ಈ ರೆಸಿಪಿ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ಒಂದು ಲೈಕ್ ಮಾಡೋದನ್ನು ಮರಿಬೇಡ್ರಿ. ಹಂಗೆ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ವಾಚ್ ಮಾಡಕ್ಕಂತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಾಚ್ ಮಾಡಿರಿ. ಮುಂದೆ ಈ ಥರದ್ದು ಒಂದು ಡಿಫ್ರೆಂಟ್ ಡಿಫ್ರೆಂಟ್ ರೆಸಿಪೀಸ್ಗಳನ್ನ, ಒಳ್ಳೊಳ್ಳೆ ರೆಸಿಪೀಸ್ಗಳನ್ನ ನಾನು ಹೇಗೆ ಮಾಡ್ತೀನೋ ನನ್ನ ಒಂದು ಶೈಲಿ ಒಳಗೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ರೀ. ಹಂಗೆ ಇವತ್ತು ಈ ಒಂದು ಮೆಂತ್ಯ ರೈಸ್ ಬಾತ್ ಜೋಡಿ ನಾನು ಮೊಸರು ಬಜ್ಜಿ ಮಾಡ್ಕೊಂಡೇನಿ ರೀ. ಮೊಸರು ಬಜ್ಜಿ ಭಾಳ ಟೇಸ್ಟ್, ಒಳ್ಳೆ ಕಾಂಬಿನೇಷನ್. ಪಲಾವ್ ಯಾವುದೇ ಪಲಾವ್ ಮಾಡಲಿ ಮೊಸರು ಬಜ್ಜಿ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು ರೀ. ಹಂಗೆ ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡಂತೀನಿ ರೀ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.